Hi friends, welcome to my channel. Lakshmi Baramma ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ವೈಷ್ಣವ್ಗೆ ನಿಜ ಗೊತ್ತಾದ ಮೇಲೆ ಅವನು ಒಂದು ಕಡೆ ಬೇಜಾರಲ್ಲಿರ್ತಾನೆ. ಈ ಕಡೆ ನಿಧಿ ಲಕ್ಷ್ಮಿಗೆ ಚೆನ್ನಾಗಿ ಬೈಯಲು ಶುರು ಮಾಡ್ತಾಳೆ. ನಿನ್ನಿಂದ ನಮ್ಮಣ್ಣನ ಜೀವನನೇ ಹಾಳಾಯಿತು, ಹಾಂ, ಎಷ್ಟು ನಂಬ್ಕೊಂಡಿದ್ದ ನಮ್ಮಣ್ಣಂದು ಒಂದು ವರ್ಷ ಕೆರಿಯರೇ ಹಾಳಾಯಿತು ಅಂತ ಅಂದಾಗ ಲಕ್ಷ್ಮಿ ಏನು ಗೊತ್ತಾಗದೆ ಏನು ಹೇಳ್ತಾ ಇದೀಯ ನೀನು, ಹಾಂ, ನನ್ನಿಂದ ಅವ್ರದ್ದು ಜೀವನ ಹೇಗೆ ಹಾಳಾಯಿತು, ಹಾಡ ಹೇಳೋಕ್ಕೆ ಆಗಲ್ಲ ಅಂತ ಇದೆಯಲ್ಲ ಅಂತ ಅಂದಾಗ ಏನಾಯಿತು ಅಂಥದ್ದು ಅಂತ ಕೇಳಿದ್ದಕ್ಕೆ ಸುಪ್ರೀತ ಹೇಳ್ತಾಳೆ, ಸುಮ್ಮನಿರು ನಿಧಿ, ಸುಮ್ಮನಿರಿ ಅತ್ತೆ, ನಿಮಗೇನು ಗೊತ್ತು ಅಂತ ಹೇಳಿ, ನೋಡು ನೀನು ಆಸ್ಪತ್ರೆಯಲ್ಲಿದ್ದಾಗ ನಮ್ಮಣ್ಣ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಹಾಡೋದನ್ನೇ ಬಿಟ್ಬಿಟ್ಟ. ಅದರಿಂದ ಅವರು ಒಂದು ವರ್ಷ ಇವನನ್ನು ಬ್ಯಾನ್ ಮಾಡಾಕಿದ್ದಾರೆ, ಒಂದು ವರ್ಷ ಆಡೋ ಹಾಗೆ ಇಲ್ಲ. ಈಗ ನೋಡು ಅವನದು ಎಲ್ಲದೂ ಸುಟ್ಟಾಕಿದ್ದಾನೆ, ಈಗ ನಿಂಗೆ ಸಮಾಧಾನ ಆಯಿತಾ ಅಂತ ಹೇಳಿ ಚೆನ್ನಾಗಿ ಬೈತಾ ಇರ್ತಾಳೆ. ಆಗ ಲಕ್ಷ್ಮಿ ತುಂಬ ಬೇಜಾರಾಗಿ, ನೀನು ಹೇಳಿದ ನಿಜನಾ ಅಂತ ಅಂದಿದ್ದಕ್ಕೆ, ಹೌದು ನಾನು ಯಾಕೆ ಸುಳ್ಳು ಹೇಳಲಿ, ನಾನು ನಿಜನೇ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆಗ ಲಕ್ಷ್ಮಿ, ಇಲ್ಲ ವೈಶ್ಯವರು ಮತ್ತೆ ಹಾಡು ಹಾಡ್ತಾರೆ, ನಾನು ಹಾಡೋ ಹಾಗೆ ಮಾಡ್ತೀನಿ, ಅವ್ರ ಹತ್ರ ಅದು ಯಾರು ಇದ್ದಾರೆ ಅವ್ರ ಹತ್ರ ನಾನೇ ಮಾತಾಡ್ತೀನಿ ಅಂತ ಹೇಳಿ ಲಕ್ಷ್ಮಿ ಹೇಳ್ತಾಳೆ. ಇನ್ನೊಂದು ಕಡೆ ಕಾವೇರಿಗೆ ಇಬ್ಬರು ಬಂದು ನಮ್ಮ ಬಾಸು ನಿನ್ನ ಕರೀತಾ ಇದ್ದಾರೆ ಬಾ ಅಂತ ಹೇಳಿದಾಗ, ಯಾವ ಬಾಸು, ಏನು ನನ್ನನ್ನು ಯಾಕೆ ಕರೀತಾ ಇದ್ದಾರೆ ಅಂತ ಅಂದಾಗ, ಅವೆಲ್ಲ ಯಾಕೆ ತೆಪ್ಪಗೆ ಬಾರೆ ಅಂತ ಹೇಳಿ ಕರೀತಾರೆ. ಮುಂದೆ ಕಾವೇರಿ ಏನು ಮಾಡ್ತಾಳೆ, ಮುಂದೆ ಸಿಗೋರು ಏನು, ಇಬ್ಬರು ಸೇರಿ ಲಕ್ಷ್ಮಿಗೆ ಏನಾದ್ರು ತೊಂದರೆ ಕೊಡ್ತಾರಾ, ಕಾವೇರಿ ಆಚೆ ಬರ್ತಾಳಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.